ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ನವೆಂಬರ್ ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ದಿಶಾ ಸಭೆಯಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಸದ ಯದುವೀರ್, ಶಾಸಕರಾದ ಜಿಡಿ ಹರೀಶ್ ಗೌಡ, ಟಿಎಸ್ ಶ್ರೀವತ್ಸ, ಜಿಲ್ಲಾಧಿಕಾರಿ ಜಿ ಲಕ್ಷ್ಮೀಕಾಂತ ರೆಡ್ಡಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಕಡೆ ಆಕ್ರೋಶನೂ ಬರುತ್ತೆ, ಇನ್ನೊಂದು ಕಡೆ ಇವರ ಪರಿಸ್ಥಿತಿಗಳು ನೋಡಿದ್ರೆ ಯಾವ ಪುರುಷಾರ್ಥಕ್ಕೋಸ್ಕರವಾಗಿ ಈ ರಾಜ್ಯದಲ್ಲಿ ಈ ಸರ್ಕಾರ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ಅವ್ರು ನೋಡಿದಾಗ ಅಯ್ಯೋ ಅನ್ನಿಸ್ತದೆ. ನಿಜಕ್ಕೂ ಹೇಳ್ಬೇಕನ್ನೋದು, ಈ ರಾಜ್ಯದಲ್ಲಿ ಸುದೀರ್ಘವಾಗಿ ಇತ್ತೀಚಿನ ರಾಜಕಾರಣ ಮಾಡ್ತಕ್ಕಂಥ ನಾಯಕರಲ್ಲಿ ಬಹುಶಃ ಸಿದ್ದರಾಮಯ್ಯನವರೇ ಸೀನಿಯರ್ ಮೋಸ್ಟ್ ಲೀಡರ್ ಇದ್ದಂಗಿದ್ದರು. ಎರಡು ಬಾರಿ ರಾಜ್ಯದ ಉಪಮುಖ್ಯಮಂತ್ರಿ, ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ, ಹದಿನ ಹದಿನಾಲ್ಕು ಹದಿನೈದು ಬಜೆಟ್ ಮಂಡನೆ ಮಾಡಿದಂಥ ಮುಖ್ಯಮಂತ್ರಿ, ಆರ್ಥಿಕ ಸಚಿವರು, ಇಷ್ಟೆಲ್ಲ ಅನುಭವಗಳಿದ್ದು ಇವತ್ತು ಉತ್ತರ KARNATAKA ದ ಐದಾರು ಜಿಲ್ಲೆಗಳಲ್ಲಿ ರೈತರು ಕಳೆದ ಎಂಟೊಂಬತ್ತು ದಿನಗಳಿಂದ ಪ್ರತಿಭಟನೆಯನ್ನ ಬೀದಿನಲ್ಲಿ ಏನು ಮಾಡ್ತಾ ಇದ್ದಾರೆ. ಹಲವಾರು ಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡಿ ಈ ಮುಖ್ಯಮಂತ್ರಿಗಳಿಗೆ ಕನಿಷ್ಠ ಇಂಥ ಪರಿಸ್ಥಿತಿಗಳಲ್ಲಿ ಯಾವ ತೀರ್ಮಾನಗಳು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಅವ್ರಿಗಿರ್ತಕ್ಕಂಥ ಅನುಭವದಲ್ಲಿ ಸಾಧ್ಯ ಇರಲಿಲ್ವಾ? ಏನೋ ಇವತ್ತು ವಿರೋಧ ಪಕ್ಷಗಳ ಕೆಲವು ಪ್ರಮುಖರಿಗೂ ಆಹ್ವಾನ ನೀಡಿದ್ದಾರೆ ಅಂತಕ್ಕಂಥದ್ದು ನಿನ್ನೆ ರಾತ್ರಿ ಬಂತು ನನಗೆ ವಿಷಯ.
ಹನ್ನೊಂದು ಗಂಟೆಗೆ ಮೀಟಿಂಗ್ ಇದ್ದಿದ್ದು,
ಹನ್ನೊಂದು ಗಂಟೆ ಮೀಟಿಂಗ್ ಕರೆದಿದ್ದಾರೆ ಅಂತೆ. ಇದು ಹಲವಾರು ಜನಪ್ರತಿನಿಧಿಗಳನ್ನ ಕರೆದು ತೆಗೆದುಕೊಳ್ತಕ್ಕಂಥ ನಿರ್ಧಾರ ಅಲ್ಲ ಇದು. ಮುಖ್ಯಮಂತ್ರಿಗಳೇ ಅವರೇ ಇವತ್ತು ತೀರ್ಮಾನ ಮಾಡ್ತಕ್ಕಂಥ ಒಂದು ಅತ್ಯಂತ ಸಣ್ಣ ವಿಷಯ ಇದು. ನನ್ನ ಲೆಕ್ಕದಲ್ಲಿ ಸಣ್ಣ ವಿಷಯವನ್ನ ಬೃಹದೀಕರಿಸ್ಕೊಂಡು ಕೂತಿದ್ದಾರೆ. ಪ್ರಧಾನಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಬೇಕು ಅಂತ. ಯಾವ ರಾಜ್ಯದಲ್ಲಿ ಕಬ್ಬು ಬೆಳೆಗಾರರು ಹೋರಾಟ ಮಾಡಿದಾಗ ರಾಜ್ಯ ಸರ್ಕಾರದಲ್ಲಿ ಆಳ್ವಿಕೆ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳು ಇಲ್ಲ ಆ ಸರ್ಕಾರಗಳು ಪ್ರಧಾನಮಂತ್ರಿಗಳು ಇಂಟರ್ಫಿಯರ್ ಆಗಬೇಕು ಅಂತ ಹೇಳಿ ಮಾಧ್ಯಮದ ಮುಖಾಂತರ ಮತ್ತು ಪತ್ರ ಬರೆಯೋದ್ರ ಮುಖಾಂತರ ಇವತ್ತೇನಾದರೂ ಈ ರೀತಿಯ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು.
ಯಾವ ಕಾರಣಕ್ಕೆ ಈ ತರ ಆಗ್ತಾ ಇದೆ ಅಂತ ಹೇಳಿದ್ರು?
ಅವರು ಅವರಿಗೆ ಇವತ್ತು ಜವಾಬ್ದಾರಿ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಕಾರಣ, ನಾನು ಎರಡು ಬಾರಿ ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದವನು. ಎರಡು ಬಾರಿನೂ ಸ್ವತಂತ್ರವಾದಂಥ ಮುಖ್ಯಮಂತ್ರಿ ಅಲ್ಲ ನಾನು. ಒಂದು ಬಾರಿ ಬಿಜೆಪಿ ಜೊತೆ ಸರ್ಕಾರ ಮಾಡಿದೆ. ಬಿಜೆಪಿ ಜೊತೆ ಸರ್ಕಾರ ಮಾಡಿದಾಗ ಕೇಂದ್ರದಲ್ಲಿ ಕಾಂಗ್ರೆಸ್ ಆಡಳಿತ. ಎರಡನೇ ಬಾರಿ ಬಿಜೆ ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದಾಗ ಬಿಜೆಪಿ ಆಡಳಿತ ಕೇಂದ್ರದಲ್ಲಿ. ಎರಡೂ ಸಂದರ್ಭದಲ್ಲೂ ಕಬ್ಬು ಬೆಳೆಗಾರರ ವಿಷಯದಲ್ಲಿ ಸಮಸ್ಯೆಗಳು ಉಂಟಾದಾಗ ಎರಡೂ ಸಂದರ್ಭದಲ್ಲಿ ನಾನು ಎಂದೂ ಸಹ ಕೇಂದ್ರ ಸರ್ಕಾರದ ಮೇಲೆ ಹೊರೆ ಕೊಡಲಿಲ್ಲ. ಇಲ್ಲ ಕೇಂದ್ರ ಸರ್ಕಾರ ಬಂದು ಮಧ್ಯಸ್ಥಿಕೆ ವಹಿಸಿ ಪ್ರಧಾನಮಂತ್ರಿಗಳು ಬಗೆಹರಿಸಿ ಅಂತ ಹೇಳಲಿಲ್ಲ. ನನ್ನ ಒಂದು ಲೆವೆಲ್ನಲ್ಲೇ ನಮ್ಮ ಸರ್ಕಾರದಲ್ಲಿ ಕೆಲವು ವೈಯಕ್ತಿಕವಾದ ನಿರ್ಧಾರ ನಾನೇ ಮಾಡಿದ್ದೇನೆ. ರೈತರು ಬೀದಿಗೆ ಹೋಗಿ ಪ್ರತಿಭಟನೆ ಮಾಡ್ಲಿಕ್ಕೆ ನಾನು ಎಂದೂ ಅವಕಾಶ ಕೊಡಲಿಲ್ಲ.
ಸರ್, ಈಗ ಗುಜರಾತ್ ಗುಜರಾತ್ ಮಹಾರಾಷ್ಟ್ರದಲ್ಲಿ ಸರ್ ಪ್ರತಿ ಟನ್ಗೆ ನಾಲ್ಕು ಸಾವಿರದ ಐನೂರು ಕೊಡ್ತಾರೆ. ಅಲ್ಲಿ ಕೋಆಪರೇಟಿವ್ ಸೆಕ್ಷನ್ ಭಾರಿ ಚೆನ್ನಾಗಿ ನಡೀತಾ ಇದೆ. ಬಟ್ KARNATAKAದಲ್ಲಿ ಏನಕ್ಕೆ ಸರ್ ಇರೋ ಎಂಬತ್ತು ಸಕ್ಕರೆ ಕಾರ್ಖಾನೆಗಳಲ್ಲಿ ಎಲ್ಲ ಪ್ರಭಾವಿ ಇವರೇ ಆಗಿ ಈ ತರ ಮುನ್ನೂರು ಕೋಟಿ ಬಾಕಿ ಕೊಡೋದು ಗೊತ್ತಿಲ್ಲ.
ಅದು ಒಂದು ನನ್ ನಾನು ಅದು ಒಂದು ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಮೂರು ಪಕ್ಷಗಳಲ್ಲೂ ಸಕ್ಕರೆ ಕಾರ್ಖಾನೆ ಮಾಲೀಕರಿದ್ದು ಇವರು ಕಾರ್ಖಾನೆ ಮಾಲೀಕರು ಪರವಾಗಿದ್ದಾರೆ ಅಂತಕ್ಕಂಥ ಒಂದು ಆಪಾದನೆ ಇದೆ ಜನಪ್ರತಿನಿಧಿಗಳ ಮೇಲೆ. ನಮ್ಮ ಪಕ್ಷದಲ್ಲಿ ಬಂಡಪ್ಪ ಕಾಶಪ್ಪನವರು ಏನ್ ಮಂತ್ರಿಮಂಡಲ ನನ್ನ ಮಂತ್ರಿಮಂಡಲದಲ್ಲೇ ಇದ್ರು. ಒಂದು ಅವ್ರ ತಂದೆ ಕಾಲದಲ್ಲಿ ಯಾವುದೊಂದು ಸಣ್ಣ ಕಾರ್ಖಾನೆ ಇಟ್ಕೊಂಡಿದ್ರು. ಈಗಾಗಲೇ ಅವರು ಮೂರು ವರ್ಷದಿಂದನೇ ಮಾರಾಟನೂ ಮಾಡಿಬಿಟ್ರು, ಸವಾಸ ಬೇಡ ಅಂತ. ನನ್ನ ಪಕ್ಷದಲ್ಲಿ ಜನತಾ ಜೆ ಡಿ ಎಸ್ನಲ್ಲಿ ಯಾವುದೇ ಸಕ್ಕರೆ ಕಾರ್ಖಾನೆ ಮಾಲೀಕರು ನಮ್ಮ ಪಕ್ಷದಲ್ಲಿಲ್ಲ. ಅದನ್ನ ನಾಡಿನ ಜನತೆಗೆ ಸ್ಪಷ್ಟವಾಗಿ ಹೇಳ್ತೇನೆ. ಬಂಡಪ್ಪನವರು ನನ್ನ ಸರ್ಕಾರದಲ್ಲಿ ಮಂತ್ರಿ ಇದ್ದಾಗಲೂ ಬಂಡಪ್ಪನವ್ರು ಹೇಳಿದ್ರು ಅಂತೇಳಿ ನಾನೇನು ರೈತರಿಗೆ ಬೇಡಿಕೆ ಈಡೇರಿಸಲಿದ್ದ ವಿಷಯದಲ್ಲಿ ಹಿಂದೆ ಸರಿಯಲಿಲ್ಲ. ಆಗ್ಲೂ ಅವತ್ತು ರೈತರುಗಳಿಗೆ ಅವರ ಏನು ಬೇಡಿಕೆಗಳಿಟ್ಟಿದ್ರು ಅದನ್ನೆಲ್ಲ ಸಾಲ್ವ್ ಮಾಡ್ತಕ್ಕಂಥದ್ರಲ್ಲಿ ನಾನು ಸಮಯ ವ್ಯರ್ಥ ಮಾಡಿಲ್ಲ. ಒಂದು ಬಾರಿ ಹೇಳ್ತೀನಿ ನಿಮಗೆ, ಹೊಲದಲ್ಲಿ ಕಬ್ಬಿನ ಕೊರತೆ ಇತ್ತು, ಕಾರ್ಖಾನೆ ಮಾಲೀಕರಿಗೆ ಕಬ್ಬು ದೊರಕ್ತಾ ಇಲ್ಲ. ಅವ್ರು ಏನು ಮಾಡಿದ್ರು ಉತ್ತರ KARNATAKAದಲ್ಲಿ ಆ ಕಾರ್ಖಾನೆ ಮಾಲೀಕರು ನಿಮಗೆ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿ ಅವ್ರ ಕಾರ್ಖಾನೆಗಳಿಗೆ ಕಬ್ಬು ಓಡಿಸ್ಕೊಳ್ಳೋದಕ್ಕೆ ರೈತರ ಹತ್ರ ಪ್ರಾರಂಭ ಮಾಡ್ಕೊಂಡ್ರು. ಹಿಂದಿನ ಸರ್ಕಾರದಲ್ಲಿ, ನಾನಿದ್ದಾಗಲ್ಲ, ಹಿಂದೆ ಇದ್ದಾಗ.
ನಂತರ ಯಾವಾಗ ಕಬ್ಬು ಮಾರಾಟ ಕೊಟ್ಟರು ಇವರು ರೈತರು ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅಗ್ರಿಮೆಂಟ್ ಮಾಡಿಕೊಟ್ಟಿರ್ಲಿಲ್ಲ. ನಾನು ಕಾರ್ಖಾನೆ ಮಾಲೀಕರನ್ನು ಕರೆದು ಒಂದು ಸಭೆ ಮಾಡಿದ್ರೆ, ಇಲ್ಲ ನಾವು ಯಾರೋ ಕೆಲವರು ಕಬ್ಬು ತೆಗೆದುಕೊಳ್ಳಿಕ್ಕೋಸ್ಕರವಾಗಿ ಮಾಡಿರ್ಬೋದು, ನಾವು ಅಗ್ರಿಮೆಂಟ್ ಏನು ಮಾಡಿಕೊಟ್ಟಿಲ್ಲ, ನಾವು ಕೊಡ್ಲಿಕ್ಕೆ ಆಗೋದಿಲ್ಲ, ಸಕ್ಕರೆ ಬೆಲೆ ಕಡಿಮೆ ಆಗಿದೆ ಅಂತೇಳಿ ಶುರು ಮಾಡಿದೆ. ರೈತರನ್ನು ಕರೆಸಿದೆ, ಇಬ್ಬರನ್ನು ಕರೆಸಿ ಎರಡು ಬಾರಿ ಮೀಟಿಂಗ್ ಮಾಡಿದೆ. ನೀವು ಅಗ್ರಿಮೆಂಟ್ ಮಾಡಿದಿರೋ ಇಲ್ವೋ, ಮೊದಲು ನೀವು ಕಾರ್ಖ ರೈತರಿಗೆ ಏನು ಕೊಡಬೇಕು ಕಮಿಟ್ ಆಗಿದ್ರೆ ಕೊಡಿ, ನಿಮ್ಮ ಸಮಸ್ಯೆ ಏನಿದೆ ಆಮೇಲೆ ಬಂದ ನಂತರ ಚರ್ಚೆ ಮಾಡಿ, ನಿಮ್ಮ ಸಮಸ್ಯೆಗೆ ಏನಾದ್ರು ಪರಿಹಾರ ಮಾಡೋಣ ಅಂತ ಹೇಳಿ.
ಸರ್, ಸಿ ಎಂ ಅವ್ರ ಪತ್ರ ಏನಿದೆ, ಪಿ ಎಂ ಅವ್ರಿಗೆ ಬರ್ದಿರೋದು ಮಧ್ಯಸ್ಥಿಕೆ ಪತ್ರ ತರ.
ಇದು ಪ್ರಧಾನಮಂತ್ರಿಗಳನ್ನ ಇಕ್ಕಟ್ಟಿಗೆ ಸಿಗಿಸ್ಲಿಕ್ಕೆ ಇವರ ಮಾಡ್ಕೊಂಡಿರೋ ತಪ್ಪುಗಳಿಗೆ ಅವ್ರ ಮೇಲೂ ಜನಗಳಲ್ಲಿ ಅನುಮಾನ ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದಲೇ ಬರೆದಿರ್ತಕ್ಕಂಥ ಪತ್ರ. ಅವ್ರಿಗೂ ಗೊತ್ತಿದೆ ಈ ವಿಷಯದಲ್ಲಿ ಪ್ರಧಾನಮಂತ್ರಿಗಳು ಇಂಟರ್ಫಿಯರ್ ಆಗಕ್ಕಾಗಲ್ಲ ಅಂತ ಹೇಳಿ. ಕೇಂದ್ರ ಸರ್ಕಾರದ್ದು ಈ ಒಂದು ಕಬ್ಬು ಬೆಳೆಗಾರರ ವಿಷಯದಲ್ಲಿ ಒಂದು ಎಫ್ ಆರ್ ಪಿ ದರವನ್ನ ನಿಗದಿ ಮಾಡತಕ್ಕಂಥದ್ದು ಕೇಂದ್ರ ಸರ್ಕಾರ. ಈಗಾಗಲೇ ಕೇಂದ್ರ ಸರ್ಕಾರದಲ್ಲಿ ಎಫ್ ಆರ್ ಪಿ ದರ ನಿಗದಿ ಮಾಡಿದ್ದಾರೆ. ಕಾರ್ಖಾನೆ ಮಾಲೀಕರಿಗೆ ಇಷ್ಟು ದುಡ್ಡು ಕೊಡಬೇಕು ಅಂತಕ್ಕಂಥ ಒಂದು ನಿಗದಿ ಈಗಾಗಲೇ ಕೇಂದ್ರ ಸರ್ಕಾರದಿಂದ ಆಗಿದೆ. ರಾಜ್ಯ ಸರ್ಕಾರದಿಂದ ಏನಾದರೂ ನಾವು ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಬೆಲೆ ಏನಿದೆ ಅದಕ್ಕೆ ಸ್ವಲ್ಪ ದುಡ್ಡು ಕೊಡ್ತಕ್ಕಂಥ ತೀರ್ಮಾನ ಮಾಡಿದ್ರೆ ಎಂ ಎಸ್ ಪಿ ನಾವು ತೀರ್ಮಾನಕ್ಕೆ ಬರಬೇಕು ರಾಜ್ಯ ಸರ್ಕಾರ. ಇದು ಇರ್ತಕ್ಕಂಥದ್ದು. ಇಲ್ಲಿ ಎರಡು ರೈತರು ಮತ್ತೆ ಕಾರ್ಖಾನೆ ಮಾಲೀಕರನ್ನ ಈ ಎಂಟು ದಿನ ಒಂಬತ್ತು ದಿನ ಸಮಯ ವ್ಯರ್ಥ ಮಾಡಿದ್ರಲ್ಲ, ಈ ಪ್ರಶ್ನೆ ಪ್ರಾರಂಭ ಆದದಿಂದಲೇ ಈ ಸಮಸ್ಯೆ. ಅವತ್ತೇ ಕರೆದು ಮೀಟಿಂಗ್ ಮಾಡಿದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಈ ಪ್ರತಿಭಟನೆಯನ್ನು ಇವರು ಎದುರಿಸಬೇಕಾಗಿರ್ಲಿಲ್ಲ.
ಸರ್, ಸಹಾಯಧನ ಕೊಡಕ್ ದುಡ್ಡಿಲ್ವಾ?
ಮಂತ್ರಿಗಳಿಗೂ ಹಾ
ಮುಖ್ಯಮಂತ್ರಿ ಸಹಾಯಧನ ಕೊಡಕ್ ದುಡ್ಡಿಲ್ವಾ?
ಅದು ಅವ್ರು ಹೇಳ್ಬೇಕು, ಮುಖ್ಯಮಂತ್ರಿಗಳು ಹೇಳ್ಬೇಕು, ನನ್ನ ಸರ್ಕಾರದಲ್ಲಿ ಹಣದ ಕೊರತೆ ಇದೆ, ನಾನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೇಕು. ನಾನು ನಿಮಗೊಂದು ಉದಾಹರಣೆ ಕೊಡ್ತೀನಿ. ಎರಡ್ ಸಾವಿರದ ಆರು ಮುಖ್ಯಮಂತ್ರಿ ಇದ್ದಾಗ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದ ಮನೆಯಲ್ಲಿ ಒಂದು ಗ್ರಾಮ ವಾಸ್ತವ್ಯ ಪ್ರೋಗ್ರಾಮ್ ನಂದು. ಅಲ್ಲಿ ಬೀದರ್ ಜಿಲ್ಲೆಗೆ ಹೋದಾಗ ಅಲ್ಲಿ ಪರಿಸ್ಥಿತಿಗಳನ್ನು ನೋಡಿದೆ. ಬೀದರ್ ಜಿಲ್ಲೆನಲ್ಲಿ ಕಬ್ಬನ್ನ ಮಾರಾಟ ಮಾಡೋಕ್ಕಾಗದೆ ಹೊಲದಲ್ಲಿ ಒಣಗೋಗಿತ್ತು ಕಬ್ಬೆಲ್ಲ. ಆ ಪರಿಸ್ಥಿತಿ ನೋಡಿ ನಾನು ಘೋಷಣೆ ಮಾಡಿದೆ, ಪ್ರತಿ ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನಾ ರೈತನಿಗೆ ಸಹಾಯಧನನ ನಾವು ಸರ್ಕಾರದಿಂದಲೇ ಕೊಡ್ತೀವಿ, ಕಬ್ಬು ಯಾರು ಬ ಕಾರ್ಖಾನೆಯಲ್ಲಿ ಮಾರಾಟ ಮಾಡೋಕ್ಕಾಗಿಲ್ಲ ಅಂತಕ್ಕಂಥ ತೀರ್ಮಾನ ಮಾಡಿ ಅವತ್ತಿನ ಕಾಲದಲ್ಲಿ ಇನ್ನೂರ ನಲವತ್ತೆಂಟು ಕೋಟಿನ ಬಿಡುಗಡೆ ಮಾಡಿಸ್ತೀವಿ.
ಆಗಲೂ ಸಹ ನನಗೆ ಹಿಂಸೆ, ಎಲ್ಲಿದೆ ದುಡ್ಡು ಕೊಡ್ಲಿಕ್ಕೆ ಅಂತ ಹೇಳಿ. ನನ್ನ ಬಜೆಟ್, ನಮ್ಮ ಸರ್ಕಾರದ ಬಜೆಟು ಯಡಿಯೂರಪ್ಪ ಮುಖ್ಯಮಂತ್ರಿಗಳಿದ್ದಾಗ ಮೂವತ್ನಾಲ್ಕು ಸಾವಿರ ಏನೋ ಇತ್ತು.
ಅಲ್ಲ
ಈ ಕಬ್ಬಿನ ವಿಚಾರಕ್ಕೆ ಸಿದ್ದರಾಮಯ್ಯನವರು
ಇಲ್ಲಿ ನಾನು ಅದಕ್ಕೆ ಹೇಳಿದ್ರೆ ಮುಖ್ಯಮಂತ್ರಿಗಳಿಗೆ ಹೇಳಿ ನೀವು ಅಂತಲೇ ಈಗ ನಿಮ್ಮ ಮುಖಾಂತರ ಕಳಿಸ್ತಾ ಇರೋದು ಈ ಮೆಸೇಜ್ನ.
ಅಲ್ಲ ಸರಿ
ಅವತ್ತು ಇನ್ನೂರ ನಲವತ್ತೆಂಟು ಕೋಟಿ ಕೊಟ್ಟು ರೈತನ ಉಳಿಸ್ದೆ, ನಿಮಗೇನಾಗಿದೆ ಇದನ್ನ ಅವ್ರು ಕೇಳ್ತೀನಿ ನಾನು.
ಅಲ್ಲ, ನಿಮ್ ಪ್ರಕಾರ ಏನಾಗಿದೆ ಅಂತ ಅಂದ್ರೆ ದುಡ್ಡಿಲ್ಲ ಅಂತನಾ?
ಇಲ್ಲಿ ಇಲ್ಲಿ ದುಡ್ಡು ಇದೆಯೋ ಇಲ್ವೋ ಯಾವ್ಯಾವ್ದಕ್ಕೋ ಇವತ್ತು ಅದೆಂಥದೋ ಗ್ಯಾರಂಟಿ ಸ್ಕೀಮ್ನ ಉಸ್ತುವಾರಿ ನೋಡ್ಕೊಳ್ಳಿಕ್ಕೆ ಅಂತ ಹೇಳಿ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಕೊಂಡು ಅವ್ರನ್ನ ಪ್ರತಿ ಜಿಲ್ಲೆನಲ್ಲಿ ತಾಲೂಕು ಕೇಂದ್ರದಲ್ಲಿ ಎಲ್ಲ ಮಾಡ್ಕೊಂಡು ಕೂತಿದ್ದೀರಿ. ಅವಶ್ಯಕತೆ ಏನಿತ್ತು ಇವೆಲ್ಲ? ದುಡ್ಡು ಇದೆ, ರಾಜ್ಯದಲ್ಲಿ ದುಡ್ಡಿನ ಕೊರತೆ ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ಇಲ್ಲಿ ಈ ನಾಡಿನ ಜನ ರಾಜ್ಯದ ಖಜಾನೆ ತುಂಬಿಸ್ತಕ್ಕಂಥದ್ರಲ್ಲಿ ನೀವೇ ಬರೀತೀರಿ, ದೇಶದಲ್ಲೇ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥ ಜಿಲ್ಲೆ ರಾಜ್ಯ ಇದು. ಇಲ್ಲಿ ಯಾವುದೇ ರೀತಿಯ ದುಡ್ಡಿನ ಕೊರತೆ ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ಇವರಿಗೆ ಆ ರೈತರ ಬಗ್ಗೆ ಕನಿಕರ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಈಗ ಅಲ್ಲಿರುವಂತಹ ಸಚಿವರು, ಈಗ ಸಚಿವರು ಕಾರ್ಖಾನೆ ಮಾಲೀಕರಿದಾರಲ್ಲ ಅವರ
ಸರ್, ರೈತರು ರೈತರು ಮತ್ತೆ
ಯಾಕೆಂದ್ರೆ ಬೆಳಗಾವಿನಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಜನಪ್ರತಿನಿಧಿಗಳು ಒಂದೊಂದು ಕಾರ್ಖಾನೆ ಕಟ್ಕೊಂಡವ್ರು, ಕೆಲವರು ಎರಡೆರಡು ಮೂರ್ ಮೂರು ಕಟ್ಕೊಂಡವ್ರು.
ಅಲ್ಲ ಅವರ
ಬೆಳಗಾಂ ಬಂದ್ರೆ ಜಾಸ್ತಿ ಇರೋದು
ಬೆಳಗಾವಿ ಬೆಳಗಾವಿನಲ್ಲೇ ಸುಮಾರು ಮೂವತ್ತಕ್ಕೂ ಹೆಚ್ಚಿನ ಸಕ್ಕರೆ ಕಾರ್ಖಾನೆಗಳಿದಾವೆ.
ಅವರ ಅಲ್ಲ ಅವರ ಒತ್ತಡ ಇದೆಯಾ ಅಂತ ಅವ್ರದ್ದು ಅವ್ರದ್ದು
ಅಂದ್ರೆ ಇರ್ಬೋದು. ನನ್ನ ಅಭಿಪ್ರಾಯದಲ್ಲಿ ಇವತ್ತು ಈ ರೀತಿ ರೈತರ ಬಗ್ಗೆ ಅಸಡ್ಡೆಯಿಂದ ಬೇಜವಾಬ್ದಾರಿತನದಿಂದ ನಡ್ಕೋತಾ ಇರ್ತಕ್ಕಂಥ ಸರ್ಕಾರದ ನಡವಳಿಕೆ ನೋಡಿದ್ರೆ ಇವರು ರೈತರನ್ನ ಉಳಿಸ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಕಾರ್ಖಾನೆಗಳನ್ನ ಉಳಿಸ್ಬೇಕು ಅಂತಕ್ಕಂಥ ಇವರ ಅಭಿಪ್ರಾಯ ಇದೆ ಅಂತಕ್ಕಂಥ ನನ್ನ ಅಭಿಪ್ರಾಯ.
ಸರ್ ರೈತರು ಮತ್ತೆ ರೈತರು ಮತ್ತೆ ಕಾರ್ಖಾನೆ ಮಾಲೀಕರ ಜೊತೆ ತಾವೇನಾದ್ರೂ ಸಭೆ ಮಾಡಿ ಮಾತನಾಡುವಂಥದ್ದು,
ಇಲ್ಲ, ನಾನು ಕಾರ್ಖಾನೆ ಮಾಲೀಕರು ನಾನ್ ಕರೆದ್ರೆ ಬರ್ತಾರ?
ಈಗ ರೈತರ ಪರವಾಗಾದ್ರೂ ಮಾತಾಡ
ಕಾರ್ಖಾನೆ ಕಾರ್ಖಾನೆ ಮಾಲೀಕರದು ಪ್ರಶ್ನೆ ಇಲ್ಲ ಇಲ್ಲಿ. ಇಲ್ಲಿ ಪ್ರಶ್ನೆ, ನಾನು ಇವತ್ತು ಮುಖ್ಯಮಂತ್ರಿಗಳನ್ನ ಮೊನ್ನೆ ಹೇಳಿದ್ದೀನಿ. ಮುಖ್ಯಮಂತ್ರಿಗಳು ಈಗ ಯಾಕಂದ್ರೆ ಎಚ್ ಕೆ ಪಾಟೀಲ್ನ ಮೊನ್ನೆ ಕಳಿಸಿದ್ರು, ಅವ್ರು ಏನ್ ಭರವಸೆ ಕೊಟ್ಟವರು ನನಗಿನ್ನೂ ಗೊತ್ತಿಲ್ಲ. ಮುಖ್ಯಮಂತ್ರಿಗಳ ಹತ್ರ ನಿಮ್ಮ ಮನವಿನ ಹೇಳ್ತೀನಿ ಅಂತೇಳಿ ಬಂದ್ರು. ನಾನು ಮುಖ್ಯಮಂತ್ರಿಗಳು ಏನ್ ತೀರ್ಮಾನ ಮಾಡ್ತಾರೆ ನಮ್ಮ ಪಕ್ಷ ಕಾಯ್ತಾ ಇದೆ.
ಸರ್, ಈಗ ತುಪ್ಪದ ಬೆಲೆ ತುಪ್ಪದ
ಇಲ್ಲೂ
ಅಂತ ಒಬ್ಬ ಮುಖ್ಯಮಂತ್ರಿ ಉಡಾಫೆ ಬೇಜವಾಬ್ದಾರಿತನದಲ್ಲಿ ರೈತನಿಗೆ ಅಗೌರವ ಸಲ್ಲಿಸ್ತಕ್ಕಂಥ ರೀತಿಯಲ್ಲಿ ಈ ವ್ಯಕ್ತಿ ಆಡಳಿತ ನಡೆಸ್ತಾ ಇದ್ದಾರೆ. ಯಾವ ಪುರುಷಾರ್ಥಕ್ಕೆ ನಡೆಸ್ತಾ ಇದ್ದೀರಿ ಅಂತ ಕೇಳ್ತಾ ಇದ್ದೀನಿ ನಾನು.
ಸರ್, ಈಗ ಹಿಂದೆನೆ ನೈನ್ಟೀನ್ ನೈನ್ಟಿ ಸಿಕ್ಸ್ಟಿ ಸಿಕ್ಸ್ ಕಬ್ಬು ನಿಯಂತ್ರಣ ಕಾಯ್ದೆ ಅಂತ ಇದೆ ಸರ್. ಅದ್ರ ಪ್ರಕಾರ ಹದಿನಾಲ್ಕು ದಿವಸದೊಳಗಡೆನೆ ಕಬ್ಬು ಪಾವತಿ ಮಾಡಬೇಕು, ಆಯಾ ಕಾಲಘಟ್ಟಕ್ಕೆ ಅನುಗುಣವಾಗಿ.
ಪೇಮೆಂಟ್ ಕೊಡಬೇಕು, ಬ ಏನಾದ್ರು ಹದಿನಾಲ್ಕು ದಿವಸ ಆದ ನಂತರ ಇವರೇನಾದ್ರು ಮುಂದೆ ಕೊಡದೇ ಇದ್ರೆ ಬಡ್ಡಿನೂ ಸಹ ಕೊಡಬೇಕು, ಪ್ರತಿ ದಿನದ ಲೆಕ್ಕ ಹಾಕಿ ಅಂತಕ್ಕಂಥದ್ದು ಅಗ್ರಿಮೆಂಟ್ ಇದೆಲ್ಲ ಇದೆ ಕಾಯ್ದೆ.
ಅದೇನಕ್ಕೆ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ? ಅದೇನು ಅದು ಸುಮ್ಮನೆ ಮಾಡೇ
ಆದರೆ ಇವತ್ತಿನವರೆಗೆ ಕಾಯ್ದೆಗಳನ್ನ ಯಾವ ಸರ್ಕಾರದಲ್ಲೂ ಅನುಷ್ಠಾನಕ್ಕೆ ತರೋಕ್ಕಾಗಲಿಲ್ಲ.
ಅಲ್ಲ, ಎಥೆನಾಲ್ ಖರೀದಿಯಲ್ಲಿ ಅನ್ಯಾಯ ಆಗ್ತಿದೆ ಅಂತ, ಎಥೆನಾಲ್ ಖರೀದಿಯಲ್ಲಿ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದೆ ಕೇಂದ್ರ ಅಂತ ಅವ್ರದ್ದು ಆರೋಪ.
ಸರ್, ಅವ್ರಿಗೆ ಇನ್ನೇ ರೈತ ಸಮಸ್ಯೆ ಹೆಚ್ಚಾಗಿ
ಯಾವ ಯಾವ ತರ ಯಾವ ತರ
ಸಿದ್ದರಾಮಯ್ಯನವರು ಇನ್ನು ಇನ್ನೂರ ಎಪ್ಪತ್ತು ಕೋಟಿ ಟನ್ ಲೀಟರ್ ಇದಾದ್ರೆ ಬರೀ ಕೇವಲ ನಲವತ್ತೇಳು ಟನ್ ಅಷ್ಟೇ ತಗೋತಾರ.
ಈಗ ಈಗ ಇಲ್ಲಿ ಮಾತಾಡ್ತಾ ಇದ್ದೀರಲ್ಲ, ಅಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಮುಂದೆ ಬಂದು ಈ ತರ ಇದೆ ಡಿಫ್ರೆನ್ಶಿಯೇಟ್, ಆ ರಾಜ್ಯದಲ್ಲಿ ಒಂದು ರೀತಿ ಇದೆ, ನಮ್ಮಲ್ಲಿ ಒಂದು ರೀತಿ ಇದೆ, ನಮ್ಗೆ ತೊಂದರೆ ಕೊಟ್ಟಿದ್ದೀರಿ ಅಂತೇಳಿ ಈ ಕ್ಷಣದವರೆಗೆ ಯಾರಾದರೂ ಹೋಗಿ ಕೇಂದ್ರ ಸರ್ಕಾರದ ಮುಂದೆ ಚರ್ಚೆ ಮಾಡಿದ್ರ? ಈಗ ಈ ಆಪಾದನೆ ಮಾಡೋರು
ಸರ್, ಇವ್ರಿಗೆ ಇದಕ್ಕೆ
KARNATAKA ಕ್ಕೊಂದು ಇನ್ನೊಂದು ರಾಜ್ಯಕ್ಕೆ ಇನ್ನೊಂದು ಮಾಡೋಕ್ಕಾಗತ್ತಾ?
ಸರ್
ಎಲ್ಲ ಎಲ್ಲ ತೀರ್ಮಾನಗಳು ಎಲ್ಲ ರಾಜ್ಯಕ್ಕೂ ಒಂದೇ.
ಲಾಸ್ಟ್ ಒನ್ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ.
ಇವರು ಸುಮ್ಮನೆ ಕಾರಣಗಳನ್ನು ಕೊಟ್ಕೊಂಡು ಕಾಲ ತಳ್ಕೊಂಡು ಕೂತಿದ್ದಾರೆ.
ಸರ್ ಇವ್ರಿಗೆ ಇದಕ್ಕಿಂತ ನವೆಂಬರ್ ಕ್ರಾಂತಿ ಮೇಲೆ ಆಸಕ್ತಿ ಜಾಸ್ತಿ.
ನನಗೆ ಕ್ರಾಂತಿ ವಿಷಯದಲ್ಲಿ ನಂಬಿಕೆ ಇಲ್ಲ.
ನಿಮ್ ನಿಮ್ಗಲ್ಲ ಅವ್ರಿಗೆ
ಬಹಳ ಜನ ಕ್ರಾಂತಿ ಕ್ರಾಂತಿ ಅಂತ ಚರ್ಚೆ ಮಾಡ್ತಾವ್ರೆ, ಆದ್ರೆ ಕ್ರಾಂತಿನೂ ಆಗಲ್ಲ ವಾಂತಿನೂ ಆಗಲ್ಲ ಇಲ್ಲಿ ನನ್ನ ಅಭಿಪ್ರಾಯದಲ್ಲಿ.
ಬದ್ಲಾಗಲ್ಲ ಅಂತ ಬದ್ಲಾಗಲ್ಲ ಸಿ ಎಂ ಅಂತನ
ಆ ಏನಾಗಲ್ಲ. ನಾನು ಇಲ್ಲೇ ನಮ್ಮಲ್ಲೇ ಇದ್ದಾರಲ್ವಾ, ಅವ್ರು ಏನು ಅನ್ನೋದು ಪಾಪ ಬೇರೆ ಗೊತ್ತಿಲ್ಲ. ನಮ್ಮಲ್ಲೇ ಇದ್ದಿದ್ರಿಂದ ಅವರ ಏನ್ ಮಾಡ್ಬೋದು ಅನ್ನೋದು ಗೊತ್ತಿದೆ ನಮಗೆ.
ಟ್ರೈ ಮಾಡ್ತಿದ್ದವ್ರು ಸರೆಂಡರ್ ಆಗ್ಬಿಟ್ರು
ಪಾಪ ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್ನಲ್ಲೂ ಅಷ್ಟು ಸುಲಭ ಇಲ್ಲ ಅವ್ರನ್ನ ತೆಗಿಲಿಕ್ಕೆ. ಅವ್ರು ಏನ್ ಮಾತುಕತೆ ಮಾಡ್ಕೊಂಡ್ರೆ ನಮಗ್ ಸಂಬಂಧ ಇಲ್ಲ.
ಅಲ್ಲ, ಇವ್ರು ಬಿಟ್ಕೊಡ
ನಾನು ಹೇಳ್ತಕ್ಕಂಥದ್ದು, ನೀವು ಕ್ರಾಂತಿನಾದರೂ ಮಾಡಿ ವಾಂತಿನಾದರೂ ಮಾಡಿ, ನಾನು ಇವತ್ತು ಈ ನಾಡಿನ ಜನತೆಯ ಕಷ್ಟ ಏನಿದೆ, ನೂರ ಮೂವತ್ತಾರು ಸೀಟ್ ಗೆದ್ದು ನೂರ ಮೂವತ್ತೊಂಬತ್ತಕ್ಕೆ ಹೋದೋ ನೂರ ನಲವತ್ತೊಂದರಲ್ಲಿ ಇದೀವಿ ಅಂತ ಅವ್ರು ಹೇಳ್ತಾರೆ. ಇನ್ನೊಬ್ರು ಈಗ ಹೋಗಿದ್ದೀರಲ್ಲಪ್ಪ, ಜನ ಕೊಟ್ಟವ್ರಲ್ಲ, ಜನ ಕೊಟ್ಟಿದ್ದು ಹಗಲ್ ದರೋಡೆ ಮಾಡಿ ಅಂತ ಅಲ್ಲ, ಲೂಟಿ ಮಾಡಿ ಅಂತ ಕೊಡ್ಲಿಲ್ಲ ಪತ್ತ ನಿಮಗೆ. ಹಿಂದೆ ತಪ್ಪುಗಳಾಗವೆ ಸರಿಪಡಿಸಿ ಅಂತೇಳಿ ಕೊಟ್ರು. ಈಗ ಅಯ್ಯೋ ಹಿಂದಿದ್ದಿದ್ದೇ ಚೆನ್ನಾಗಿದ್ದು ಅಂತಾರೆ. ಆ ಪರಿಸ್ಥಿತಿ ತಂದಿಟ್ಕೊಂಡಿದ್ದೀರಿ.
ಮಾತು ಕೊಟ್ಟಿದ್ರು ಬಿಟ್ಕೊಡಲ್ಲ ಅಂತನಾ ಸರ್?
ಅಲ್ಲಿಗೆ
ಆ
ತಮ್ಮ ಪ್ರಕಾರ ಮಾತು ಕೊಟ್ಟಿದ್ರು ಬಿಟ್ಕೊಡಲ್ಲ ಅಂತನಾ ಹೇಗೆ ಅಂತ?
ಮಾತು ಕೊಟ್ಟವರೋ ಇಲ್ವೋ ನಮ್ಗೇನು ಗೊತ್ತು, ಅವ್ರವ್ರು ಏನೇನು
ಅಲ್ಲ,
ಅಲ್ಲ ಅಲ್ಲಿಗೆ ಡಿ
ಮಾತಾಡ್ಕೊಂಡವ್ರು
ಕೊಟ್ಟಿದ್ರು
K Shivakumar chief minister ಆಗಲ್ವಾ ಸರ್?
ಇಲ್ಲ. ಅದು ಅವರು ಬಹಳ ವಿಷಯಗಳು ಚರ್ಚೆ ಮಾಡೋರಲ್ಲ, ಅದೇನೋ ದೇವ್ರ ಜೊತೆ ಚರ್ಚೆ ಮಾಡ್ತಾರೆ ಪ್ರತಿನಿತ್ಯ. ದೇವ್ರ ಜೊತೆನಲ್ಲಿ ಮುಖ್ಯಮಂತ್ರಿ ಯಾವಾಗ ಆಗೋದು ಯಾವಾಗ ಮಾಡ್ತೀರಿ ಅಂತೇಳಿ ಅವ್ರ ಜೊತೆ ಚರ್ಚೆ ಮಾಡ್ತಾ ಇರ್ತಾರೆ. ಅದರಿಂದ ದೇವರುಂಟು ಅವರುಂಟು.
ಸರ್. ಈಗ ತುಪ್ಪದ ಬೆಲೆನೂ ಜಾಸ್ತಿ ಆಗಿದೆ ಸರ್.
ಸರ್, ಈಗ
ಜಿ ಎಸ್ ಟಿ ಕಡಿಮೆ ಆದಾಗ ನಲವತ್ತಾಯ್ತು,
ಜಿ ಎಸ್ ಟಿ ಕಮ್ಮಿ ಆದ್ರೂ ತುಪ್ಪ ಜಾಸ್ತಿ ಆಗಿದೆ.
ತೊಂಬತ್ತು ರೂಪಾಯಿ ಜಾಸ್ತಿ ಮಾಡೋರೆ, ತೊಂಬತ್ತು ರೂಪಾಯಿ ಜಾಸ್ತಿ ಮಾಡೋರು ಈಗ.
ಈಗ ಅದಾದ
ಅದು ಹೇಳಿದ್ ಯಾರು? ಬೆಂಗಳೂರು ಹಾಲು ಉತ್ಪಾದಕ ಸಂಘದವರು, ಸಹಕಾರಿ ಸಂಘದವರು. ಕೆ ಎಂ ಎಫ್ನವ್ರು ಅವರೇನೋ ಒಂದೊಂದು ರೀತಿ ಹೇಳ್ತಾರೆ. ಘೋಷಣೆ ಮಾಡೋದು ಕೆ ಎಂ ಎಫ್ನವ್ರು ಘೋಷಣೆ ಮಾಡಬೇಕು, ಬೆಂಗಳೂರು ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರು ಮಾಡಬೇಕು. ಇಲ್ಲ ಬರೀ ಬೆಂಗಳೂರು ಸಿಟಿ ಅಲ್ಲಿ ಅವರ ಉತ್ಪಾದನೆ ಮಾಡ್ತಿರ್ತಕ್ಕಂಥದಕ್ಕೆ ಮಾತ್ರ ರೇಟ್ ಜಾಸ್ತಿ ಮಾಡೋರು, ಇಡೀ ರಾಜ್ಯದ ಇದು ಉತ್ಪಾದನಾ ಸಂಘಗಳು ಮಾಡ್ತಾ ಇದ್ದಾರೆ.
ಸರ್, ಡಿ ಕೆ ಶಿವಕುಮಾರ್ ನಿನ್ನೆ ಮಾತಾಡ್ತಾರೆ ಎರಡ್ ಸಾವಿರದ ಇಪ್ಪತ್ತೆಂಟು.
ಸಹಕಾರಿ ಓ, ಬಹಳ ಜನ ಈ ರಾಜ್ಯದಲ್ಲಿ ಇನ್ನು ಮುಂದಿನ ಇಪ್ಪತ್ತು ವರ್ಷ ನಾವೇ, ಮುಂದಿನ ಹತ್ತು ವರ್ಷ ನಾವೇ ಮುಖ್ಯಮಂತ್ರಿ, ಇದು ಹೇಳಿ ಹೇಳಿ ಏನೇನಾಗವ್ರೆ ನೋಡಿದಿರಿ ನೀವೇ. ಅಂದ ಇಪ್ಪತ್ತೆಂಟು ಏನೇನಾಗೋದು ನೋಡೋಣಂತ.
ಸರ್, ಈಗ ಎಚ್ ಡಿ ಕೋಟೆ ಭಾಗದಲ್ಲಿ ಇವತ್ತು ಒಬ್ಬ ರೈತರ ಮೇಲೆ ಹುಲಿ ದಾಳಿಯಾಗಿದೆ ಸರ್. ಜಮೀನ್ಗೆ ಹೋಗದೆ ಇರಕ್ಕೆ ಆಗದೆ ಇರೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಸಿ ಎಂ ಬಂದಿದ್ದು ಇನ್ನೊಂದು ಇನ್ನೊಂದು ಈ ರೀತಿ ಆಗಬಾರ್ದು ಅಂತ ಹೇಳಿದ್ರು ಸಹ ಇದು ಮೂರನೇ ಬಲಿ ಸರ್. ಅಲ್ಲಿ ಅರಣ್ಯ ಇಲಾಖೆ ಅಧಿಕಾರಿ ಮೇಲೆ ಸಾಕಷ್ಟು ಆಕ್ರೋಶ ಇದೆ. ಈ ತರ ಆದ್ರೆ ರೈತರ ಪರಿಸ್ಥಿತಿ ಏನು?
ಒಂದು ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಅವರ ಜೀವ ಉಳಿಸ್ಕೊಳ್ಳೋದಕ್ಕೇನೆ ಇಲ್ಲ ಅವರ ಕರ್ತವ್ಯ ನಿರ್ವಹಣೆ ಮಾಡ್ಲಿಕ್ಕೇನೆ ಸೌಕರ್ಯಗಳನ್ನು ಏನ್ ಮಾಡ್ಕೊಟ್ಟಿದ್ದೀರಿ ಸರ್ಕಾರದಲ್ಲಿ? ಇದು ಪರಿಸ್ಥಿತಿ. ನೀವು ಬರೀ ಇಲ್ಲಿ ಹೇಳಿಕೆ ಕೊಟ್ಬಿಟ್ಟು ಮಾಧ್ಯಮ ಸ್ನೇಹಿತರ ಮುಂದೆ ಅವರಿಗೆ ಸರಿಯಾದ ರೀತಿಯ ಒಂದು ಗೈಡೆನ್ಸ್ ಕೊಟ್ಟು ಅವರಿಗೆ ಏನು ಆ ಒಂದು ಪ್ರಾಣಿಗಳು ಮತ್ತು ಮನುಷ್ಯರ ಮೇಲೆ ನಡೀತಿರ್ತಕ್ಕಂಥ ದಾಳಿ ಇದೆಯಲ್ಲ ಸರಿಪಡಿಸ್ತಕ್ಕಂಥದ್ದಕ್ಕೆ ಸರ್ಕಾರದಿಂದ ಏನೇನು ಅವರಿಗೆ ನೆರವುಗಳು ಕೊಡಬೇಕಲ್ಲ, ಅದು ಕೊಟ್ಟಿದ್ದೀರಾ? ಅದು ಕೊಡದೆ ನೀವು ಅಧಿಕಾರಿಗಳಿಗೆ ಬರೀ ಬಾಯಲ್ಲಿ ಹೇಳಿದ್ರೆ ಏನಾಗುತ್ತೆ? ಈಗಾಗಲೇ ಚಾಮರಾಜನಗರದಲ್ಲಿ ಇಬ್ಬರು ತೀರ್ಕೊಂಡಿರ್ಬೇಕು ಹುಲಿಯ ದಾಳಿ
ಸರ್ಗೂರಲ್ಲಿ ಮೂರು, ಸರ್ಗೂರ್ ತಾಲೂಕಲ್ಲಿ ಮೂರು ಜನ, ಮೂರು ಜನ.
ತಾಲೂಕಲ್ಲಿ ಇಂದ ಸರ್ಕಾರ ಇಂಥ ವಿಷಯದಲ್ಲಿ ಕೆಲವು ಗಂಭೀರವಾದಂಥ ತೀರ್ಮಾನಗಳು ಮಾಡಬೇಕು.
ಸರ್, ಕ್ರಾಂತಿ ವಾಂತಿ ಆದ್ರೆ ಜೆ ಡಿ ಎಸ್ ನ ಪಾತ್ರ ಏನಿರುತ್ತೆ ಅಂತ, ಅಂತ ಸಂದರ್ಭ ಬಂದ್ರೆ ಜೆ ಡಿ ಎಸ್ ನ ಪಾತ್ರ ಏನಿರುತ್ತೆ ಅಂತ.
ನಾನು ನಮಗೆ ನಮಗೆ ಅವರು ಏನು ಮಾಡ್ಕೋತಾರೆ ನಮಗೆ ಸಂಬಂಧ ಇಲ್ಲ. ನಮ್ಮ ಪಕ್ಷದ ಸಂಘಟನೆ ಆಗಬೇಕು ಅನ್ನೋದು ಈಗ ಕೆಲವು ತೀರ್ಮಾನಗಳು ಮಾಡ್ತಾ ಇದ್ದೇವೆ. ನಮ್ಮ ಪಕ್ಷದ ನಿರ್ಧಾರ, ನಿಲುವು, ರಾಜ್ಯದ ಜನತೆಗೆ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ
ಆಯ್ತು ಸರ್. ರಾಜ್ಯಾಧ್ಯಕ್ಷ ಕೊನೆ ಸರ್, ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷ
ಕೊನೆಯದಾಗಿ ಈ ಸಲ ಗ್ರೇಟರ್ mysuru ಬಗ್ಗೆ ಮಾತಾಡ್ತಿದ್ದಾರೆ. ಗ್ರೇಟರ್ mysuru ಮಾಡ್ತೀವಿ ಅಂತಿದ್ದಾರೆ ಸಿಎಂ. ಗ್ರೇಟರ್ mysuru ಮಾಡ್ತೀವಿ.
ಮಾಡ್ತಾರೆ. ಅವ್ರಿಗಿಂತ ನಾನೇನು ಕಡಿಮೆ ಅಂತ ಹೇಳಿ ಇವರು ಗ್ರೇಟರ್ mysuru ಅಂತಕ್ಕಂಥದ್ದು ಕಾಂಪಿಟೇಷನ್ ಮೇಲೆ ನಡೀತಾ ಇದೆ.
ಓ, ಇದು ಕಾಂಪಿಟೇಷನ್ ಇದು.
ಯಾವ ಗ್ರೇಟರೂ ಆಗಲ್ಲ, ಇದೆಲ್ಲ ಸುಮ್ಮನೆ ಘೋಷಣೆ ಆಗಿರ್ತದೆ. ಕೊನೆಗೆ ಇವರು ಕಾಲ ಕಳ್ಕೊಂಡು ಹೋಗ್ತಾರೆ.
thank you thank you thank you
ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಕತೆ ಸರ್.
ಹಾ,
ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಕತೆ.
ಇದೆಲ್ಲ ಆಮೇಲೆ ಮಾತಾಡೋಣ ಬನ್ನಿ.
okay ಸರಿ ಆಯ್ತು.
ನಡಿ ನಡೆಯ ಘೋಷಣೆ ಆದಾಗ ಮಾತಾಡೋದು.
Sir, that is one thing, sir. ಇನ್ನೊಂದು ಮಿಟಿಗೇಷನ್ ಮೆಜರ್ಸ್ ಅಂತಂದು ಇವ್ರಿಗೆ ದುಡ್ಡು ಕಟ್ಟಕ್ಕೆ ಹೇಳಿದ್ರು ಸರ್. ಮೊನ್ನೆ ಕಟ್ಟಿದ್ದಾರೆ, two weeks back they paid the money, sir.
ಇಲ್ಲ, ಅದಲ್ಲ. ಈಗ that mutation of that file, if it happens in Vijayapura, then we can give the appointment date. That one thing is eleven thousand.
Yes, will follow up in Bangalore, sir. Yes.
Yes, sir. Yes. Sir, uh, then uh, we are doing actually eight numbers of black spot which is identified by a M O R, and we are doing long-term measures at all these eight number of black spots. So Uh, the status is uh, work is under progress at three locations and, uh, remaining five locations, uh, at two locations, Banikuppe and A P M C, work is partially completed and it is stopped this.
But what, uh, you had come to some conclusion, no? What is that? That you will widen it or something like that.
Widening also not possible, sir, because land is available twenty-two to twenty-three meter only. There are encroachments can be removed, but, uh, land, uh, thirty meter minimum is required for four lane.
Come up with some alternative solution for Kadkoda and one more uh, Sachidananda Ashram anyway that you are uh, changing it to ಅದು you are changing it.
Ah, yes, sir. That day it, it was discussed. Yes, sir. Yes, sir.
Kadkoda, you had come up with some solution, right? Uh, not the entire uh, widening or underpass thing. Temporary some solution you said you can do it.
Yes, sir. Yes, sir.
And to address the transport.
Yes, sir. We will prepare one plan and next week we will discuss with you, sir. Sir, uh,
Permission is given. There is no issue with uh, giving MUDA land. We'll give MUDA land.
yes, sir. Yes, sir.
You start with the project, then we'll process the this thing.
Yes.
L O A, work order has been issued. No, L O A has been issued.
No, no, sir. It is, it is expected, uh, by the end of this month or first week of December.
According to N H A I, what is the process? Because officially they'll have to give an N O C or something, right?
Yes, sir. Yes, sir.
So that is done.
Last week apply ಮಾಡಿದೆ sir ಮೂಡ ಇದಕ್ಕೆ
So if that is done,
Sir.
process ಅಲ್ಲೇನೋ ಎಂಟಿ ಲ್ಯಾಂಡೇ ಇದೆ ಸರ್ ಮೂಡಾದ ಹನುಮಂತ ಹತ್ರ, ಅದನ್ನು ಕೊಡ್ತೇವೆ.
uh, paperwork is finished.
Yes, sir. And regarding this, uh, Mysore airport, as updated to Honorable M P sir, that day, alignment is already freezed by N H A I.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.